ಆತ ಸಮೃದ್ಧನಾಗಬೇಕು, ಪುಷ್ಟಿವರ್ಧನಂ, ಜೀವನ ಪುಷ್ಟ ಆಗ್ಬೇಕು. ಇದು ಎರಡನೇ. ಮೂರನೇದು ಉರ್ವಾರುಕಮಿವ ಬಂಧನ. ಉರ್ವಾರುಕಮಿವ ಬಂಧನ. ಇನ್ನು ಕೊನೆಗೆ ನಾವು ಬಂಧನದಿಂದ ಬಿಡುಗಡೆ ಆಗ್ಬೇಕಲ್ಲ, ಅಥವಾ ಸಾವಿನಿಂದ ಮುಕ್ತರಾಗಬೇಕು. ಹೆಂಗ ನಮಗೆ ಸಾವು ಬರಬೇಕು ಅಂದ್ರೆ, ಒಂದು ಬಳ್ಳಿಗೆ ಸೌತೆಕಾಯಿ ಇರ್ತದೆ, ಅದಕ್ಕೆ ಉರ್ವಾರುಕ ಅಂತ ಕರೀತಾರಲ್ಲ, ಆ ಸೌತೆಕಾಯಿ ಹಣ್ಣಾಗಿ ಹಣ್ಣಾಗಿ ಆ ಬಳ್ಳಿಯಿಂದ ತುಂಬಿಂದ ಹೀಗೆ ಕೈ ಹಚ್ಚುದ್ರಾಗ ಬಿಚ್ಚಿ ಬಂದ್ಬಿಡ್ತದೆ. ಹಂಗೆ ಸಾವು ಬರಬೇಕು, ಜಗ್ಗ್ಯಾಡಿ ತೆಗೆಯುವುದಲ್ಲ. ಸುಮ್ಮನೆ ಹೀಗೆ ಅವನು ಕಾಲು ಬಂದು ಕೈ ಹಚ್ಚಿರ್ಬೇಕು, ಉಚ್ಚಿ ಬಂದಿರ್ಬೇಕು. ಸೌತೆಕಾಯಿ ಹಸಿದಿದ್ದಾಗ ಜಗ್ಗಿ ಹರಿಬೇಕಾಗ್ತದೆ, ಅದು ತುಂಬಾ ಅಷ್ಟು ಗಟ್ಟಿ ಇರ್ತದ. ಅವಾಗ ಜಗ್ಗಿದ್ರೆ ಬಳ್ಳಿನ ಕಿತ್ತು ಬರ್ತದೆ, ಆದ್ರೆ ಕಾಯಿ ಹರಿಯುವುದಿಲ್ಲ. ಅದೇ ಕಾಯಿ ಹಣ್ಣಾಯ್ತು ಅಂದ್ರೆ ಸುಮ್ಮನೆ ಹೀಗೆ ಕೈ ಹಚ್ಚಿದ್ರೆ ಸಾಕು, ತುಂಬದಿಂದ ಬಿಡುಗಡೆ. ಹಾಗೆ ನನಗೆ ಕೊನೆಗೆ ಸಾವು ಹೆಂಗ ಬರಬೇಕು ಅಂದ್ರೆ, ಹೆಂಗ ಹಣ್ಣಾದ ಸೌತೆಕಾಯಿ ಬಳ್ಳಿಯಿಂದ ತಾನೇ ಉಚ್ಚುತ್ತದ, ಹಂಗ ಕಾಲದಿಂದ ನಾನು ಸಹಜವಾಗಿ ಮುಕ್ತನಾಗಿ ಬಿಡಬೇಕು. ಉರ್ವಾರುಕಮಿವ ಬಂಧನ ಮೃತ್ಯೋರ್ ಮೋಕ್ಷೀಯ ಮಾಮೃತ. ಮತ್ತು ಮುಕ್ತಿಯಿಂದ ಬಿಡುಗಡೆ ಹೊಂದುವುದಲ್ಲ, ಬಂಧನದಿಂದ ಬಿಡುಗಡೆಯನ್ನ ಹೊಂದಬೇಕು. ಇಷ್ಟು ಇದರ ಅರ್ಥ. ಎಷ್ಟು ಸರಳ. ನಮ್ಮ ಋಷಿಗಳೆಲ್ಲ ಮಂತ್ರಗಳನ್ನು ಬಹಳ ಸರಳ ಹೇಳಿದ್ರು. ಒಂದು ಮಂತ್ರ ಅವರು ಕಠಿಣ ಇಲ್ಲ. ಇಂಥವೆಲ್ಲ ಮಂತ್ರಗಳನ್ನ ನಾವು ನೋಡ್ತೀವಲ್ಲ, ಈಗ ನಾಲ್ಕು ಮಹಾಮಂತ್ರಗಳು, ಎಲ್ಲ ನಾಲ್ಕು ಮಂತ್ರಗಳೇ ಮತ್ತು ಅತ್ಯಂತ ಜನಪ್ರಿಯವಾಗಿರುವಂತಹ ಮಂತ್ರಗಳು. ನಾವು ಒಂದಿಲ್ಲ ಒಂದು ದಿವಸ ಎಲ್ಲರೂ ಕೇಳಿರುವಂತಹ ಮಂತ್ರಗಳು. ಸಹನಾವತು ಮಂತ್ರವನ್ನು ನಾವೆಲ್ಲರೂ ಕೇಳಿದ್ವಿ, ಪೂರ್ಣಮದಃ ಮಂತ್ರವನ್ನು ನಾವೆಲ್ಲ ಕೇಳಿದ್ವಿ, ಅಸತೋಮ ಸದ್ಗಮಯ ಅನ್ನುವಂಥ ಮಂತ್ರವನ್ನು ಕೇಳಿದ್ವಿ. ಈಗ ಮಹಾಮೃತ್ಯುಂಜಯ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮೋಕ್ಷೀಯ ಮಾಮೃತ. ಓಂ ಶಾಂತಿ ಶಾಂತಿ ಶಾಂತಿ. ಮೂರು ಕಣ್ಣುಳ್ಳಂತ ಶಿವನೇ, ನೀನು ಏನ್ ಮಾಡು ಅಂದ್ರೆ ನನ್ನ ಜೀವನವನ್ನ ಸುಗಂಧಿತಗೊಳಿಸು, ನನ್ನ ಜೀವನವನ್ನ ಪುಷ್ಟಗೊಳಿಸು. ಮತ್ತು ಕೊನೆಗೆ ನೀನೇನು ಸಾವು ಕೊಡ್ತೀಯಲ್ಲ, ಆ ಸಾವ ಸೌತೆಕಾಯಿ ಬಳ್ಳಿಯಿಂದ ಉಚ್ಚಿದಷ್ಟು ಸರಳವಾಗಿ ಸಹಜವಾಗಿ. ಅಷ್ಟು.